ಇವ ನಮ್ಮಪ್ಪ ಇಲ್ಲಿ ಯಾಕೆ ಮುಕ್ಕೊಂದನ? ಮೊದ್ಲ ಸಾಲ ಒಂದೈತಿ, ಒಟ್ಟು ಮರ್ಯಾದೆ ಕಳಿದಾಗದ. ಮನಿ ಮನಿ ಬಿಟ್ಟು ಬರ್ತೀನಿ. ಯಪ್ಪ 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 ಯಪ್ಪ
ಹ್ಮ್ ಆ ಆ
ಯಪ್ಪ ಹೇಳಪ್ಪ.
ಏನ
ಯಪ್ಪ, ನಿನಗೂ ಊರಾಗ ಮಂದಿ ಮುಂದೆ ಚಂದರ ಅನ್ಸುತ್ತನಪ್ಪ.
ಹಾ ಏನಾತ ಈಗ?
ನೀಸ್ ಕುಡಿಯೋ ಸಂಬಂಧ ನನ್ನ ಸಾಲ್ಯಾಗ ಕರ್ಕೊಲಿಲ್ಲ.
ಹ್ಮ್
ನಿಮ್ಮಪ್ಪ ಕುಡಿದ್ ಬಂದು ನಮ್ಮ ಸಾಲ್ಯಾಗ ಒದರ್ತಾನಂತೇಳಿ.
ಹ್ಮ್
ಮತ್ತ ಅಲ್ಲಿ ಅಕ್ಕಗಳು ದೊಡ್ಡವರಾಗ್ಯಾರ, ಅವ್ರ ಮದ್ವಿ ಮಾಡೋದೊಂದ್ ಇಟ್ರ ಚಿಂತೆ ಐತನಪ್ಪ.
ಹ್ಮ್ ನಾ ಏನ್ ಮಾಡ್ಲಿ?
ನಿನ್ ಸಂಬಂಧ ಅವ್ವ ಕೆಲ್ಸಕ್ ಹೋದ್ರ ಅಲ್ಲಿ ಅಕ್ಕಿಗೂ ಬೈತಿ. ಬಾ ಮನಿಗ್ ಹೋಗುಂ ಬಾ.
ಏ ಬರ್ಲ, ಹೋಗ್ ಮನೆಗೆ ಹೋಗ್, ಹೋಗ್ ಬರ್ಲ ಹೋಗ್.
ಬಾ ಹೋಗುಣ, ಸಾಲ ಐತಿ.
ಹೋರ್ ಎಲ್ಲಾರು ಸಾರ್ ಹೊಸರು ಕೂಡ ಸತ್ಯನಾಶ ಆಗಿ ಹೋರ್, ನಂಗೆ ಕಣ್ಣೆದ್ರಿಗೆ ಇರಬೇಡ ನೀವು ಹೋರ್ರಿ.
ಹಂಗ್ಯಾಕ್ ಮಾತಾಡ್ತಿಪ್ಪ?
ಅದ್ ಏನ್ ಮಾಡ್ಲಿ?
ಯಪ್ಪ ಬಾ.
ಹ್ಮ್ ಎಲ್ಲಿ ಬರ್ಲಿ?
ಯಪ್ಪ, ಅವ್ವ ದಿನ ಒಂದ್ಕು ನಿನ್ ಸಂಬಂಧ ಕಣ್ಣೀರ್ ಹಾಕ್ತಾಳ. ಎಷ್ಟಂತ ಕೇಳಬೇಕು ಗೋಳಿ ಯಾರ್ ಕೇಳ್ತಾರ?
ನೀವು ಕೇಳ್ರಿ, ನಾ ಯಾಕ್ ಕೇಳಿ, ನೀವು ಕೇಳ್ರಿ.
ಯಪ್ಪ ಬಾಯಪ್ಪ, ಈಗ ಹೋಗುನು ಬಾ.
ಏ ಬರಲ್ಲ, ಹೋಗ್ ಹೋಗ್ ಮನೆಗೆ ಹೋಗ್, ಹೋಗ್ ಬರಲ್ಲ ಹೋಗ್ರಿ ಹೋಗ್ ಹೋಗ್ ಮನೆಗೆ ಹೋಗ್ರಿ, ಹೋಗು ಹೋಗು, ನಿಂದ್ರಬೇಡ ಮತ್ತೆ ಹೋಗ್ ಹೋಗ್ ಹೋಗ್.
ಯಾಕ ನಂಗೆ ಹೊಸ ಆಗ್ಯದವಾ.
ಅವು ಏನ್ ಮಾಡ್ಯಾಳ ಯಾರಿಗ್ ಗೊತ್ತವ.
ಅಲ್ಲೇ ಕಾಪಿಟ್ ಕುಡ್ ತಿರ್ಗಾಡ್ತಾನ, ಜರ ಬಿ ತಿಳಿಯಲ್ಲ ಅಪ್ಪಗ.
ಹುಡುಗರ್ ಮಕ್ಳಾಗೋದೇ ನಾವೇ ತಪ್ಪು ಹುಟ್ಟಿ. ಅವಂದ್ ಎಟ್ಟು ಗೋಳ ಆಗೋದ್ ನೋಡು.
ಅವನು ಗೋಳಮ್ಮಗಂತೂ ಕೇಳಕ್ ಆಗೋತದ ಅಕ್ಕ. ಅಲ್ಲ, ನಮ್ದು ಸಾ ನಮಗೂ ಸಾಲಿ ಕಲಿಸಲಿಲ್ಲ, ಕಡೆಗೆ ತಮ್ಮನ ಸಾಲಿ ಬಿ ಬಿಡಿಸಲ್ಲ ನಮ್ಮಪ್ಪ. ಎರಡ್ ಸಾವಿರ ಫೀಸ್ ಕಟ್ಟೋದಾಗಿಲ್ಲ ಅಪ್ಪಗ.
ಏನ್ ಮಾಡುದೆಲ್ಲ ಹಣಿಬಾರ.
ದಿನಾ ಕುಡಿ ಬರ್ತಾನ, ಅವು ಟಾರ್ಚರ್ ಮಾಡ್ತಾನ.
ಹ್ಮ್ ದಗದಕ್ಕೂ ಹೋಗುವಲ್ ಬಿಡುವಲ್ಲಗೇನ್.
ಹ್ಮ್ ತಾ ಕುಡಿಯೋದ್ರ ಬಿಡ್ಬೇಕಲ್ಲ ಅಕ್ಕ.
ಅದು ಬಿಡವಲ್ಲಗೇನ್.
ಈಗ ನೋಡ್ ನಮಗ್ ಸಾಲಿ ಬಿಡಿಸ್ಕೂತಾರ.
ಏನ್ ಮಾಡ. ಹ್ಮ್.
ನಡಿ, ಅವ್ ಏನ್ ಮಾಡುತ್ತಾಳ ನೋಡಣ.
ನಡಿ.
ಯಾಕಡೆ ಹೋದ ನೋಡುವ, ಮೂರಕ್ಕೆ ಮೂರು ಮಕ್ಕಳು ಯಾಕಡೆ ಹೋದವು. ಇದು ಹಣೆ ಬರ ಗಂಡ ಅಂದ್ರೆ ಗಂಡ ಎಲ್ಲಿ ಬೇಕಲ್ಲಿ ಕುಡ್ದು ಬೀಳೋದು. ಮಕ್ಳು ಸಾಲಿ ಕಲಿಸ್ಲಿಲ್ಲ. ಎಷ್ಟೋ ಮಂದಿ ಮಕ್ಳಿಗೆ ಸಾಲಿ ಕಲಿಸಿ ನೌಕರಿ ಹಚ್ಬೇಕಂತ ಏನೇನೋ ಕನಸು ಕಟ್ಕೋತಾರ. ನಂದಂತ ಹಣೆ ಬರ, ನಂದಂತ ಕನಸ. ನಾಟಕ ಮನೆ ಮ್ಯಾಗ ಒಂದು ನಾಲ್ಕು ಪತ್ರ ತಂದು ಹಾಕೋದಾಗಲ್ದ ಹಣೆ ಬರ. ಮಂದೆಲ್ಲ ನಮ್ಮ ಮುಂದೆ ಬಂದು ನಮ್ಮ ಮುಂದೆ ಎಂತೆಂಥ ಮನೆಗಳು ಕಟ್ಕೊಂಡು ಹೋದ್ರು.
ನಮಗ ಗಾಸಿನ ಒಂದು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚ ಮಾಡಿ ಒಂದ್ ಎರಡು ಪತ್ರ ಶೆಡ್ ಹೊಡ್ಕೊಂಡಿರೋದಾಗಲ್ದು ಹಣಿ ಬರ. ಇದ್ರದ್ದು ನೋಡಿದ್ರ ಹಗಲು ರಾತ್ರಿ ಏಕ ಕುಡಿಯೋದು, ಏಕ ಕಿರಿಕಿರಿ, ಎಟ್ರೆ ತಾಳ್ಬೇಕ, ಸಾಕು ಸಾಕಾಗ್ಯದ. ಎಲ್ಲಿ ಹೋಲಾರ್ದಂತ ಬಾ ಭಾಳ ಬಂದು ಕುಂತದ ನೋಡು. ಕುಡುಕ್ ಶಿವ್ಯಾನ್ ಹೆಣತಿ, ಕುಡುಕ್ ಶಿವ್ಯಾನ್ ಹೆಣತಿ ಅನಸ್ಕೊಂಡ್ ಅನಸ್ಕೊಂಡು ಎಲ್ಲರ ಹೋಗಿ ಮುಣುಗುಲೆ ಅನ್ನಕತ್ ಬಿಟ್ಟೈತಿ ಜೀವ. ಈ ಹುಡುಗರು ಒಂದ್ ಎಲ್ಲಿ ಹೋಗ್ಯಾವ ಯಾರಿಗ್ ಗೊತ್ತಾ? ಏನಾರ ಹಾಳಾಗಿ ಹೋಗಲ್ದಾಕ ನಮ್ಮ ಹಣೆ ಬರ ಬರ್ದಾನ ಬ್ರಹ್ಮ ಅಂತದ ಹಣೆ ಬರಕ್ ಬಂದಂಗ ಹೋಗ್ಬೇಕಲ್ಲ.
ಯವ್ವ, ಏನ್ ಮಾಡಕತ್ತಿ ಯವ್ವ? ನಂಗೆ ಹೊಸು ಆಗೈತಿ.
ಏ ನಿನಗೆ ಹೊಸ ಆಗ್ಯದ, ನನಗೇನು ಹೊಸ ಆಗಿಲ್ಲ. ತಮ್ಮ ಯಾಕಡೆ ಹೋಗ್ಯಾನ?
ನಂಗ್ ಗೊತ್ತಿಲ್ವ.
ಸಾಲಿ ಕಡೆ ಹೋಗ್ಯಾನ.
ಸಾಲಿ ಕಡೆ ಹೋಗ್ಯಾನ.
ಹ್ಮ್.
ಏನು ಮಾಡ್ತಂಗಿ, ಏನದ ಮನ್ಯಾಗ ಮಾಡ್ಲಕ್? ಮೊನ್ನೆ ಒಂದು ನಾಲ್ಕು ಕೂಲಿ ಆಳು ಹೋಗಿದ, ಅಲ್ಲಿನೂ ನನಗೆ ಗೊತ್ತಿಲ್ದಂಗೆ ಹೋಗಿ ಅವ್ರ ಕೈಲೇ ರೊಕ್ಕ ಇಸ್ಕೊಂಡ್ ಕುಡ್ದಾನಂತ ಮನೆಗೆ ಹೋಗಿ ಖಾಲಿ ಹೊಳೆ ಬಂದ. ನಿನ್ನ ಗಂಡ ಬಂದು ಒಯ್ದಾನ ಅಲ್ಲಿ, ನೀ ಯಾಕೆ ಬಂದಿರ್ತದ ಅದ್ರ ಅವ್ರು ನನಗೆ ಏನು ತರ್ಲಿ?
ಯವ್ವ, ಮುಂಜಾನೆ ಇವತ್ತ ಶಾಂಪೂ ತರ್ಲಕ್ ದುಕಾನ್ಕ್ ಹೋಗಿದ್ವ.
ಹ್ಞೂ
ಏ ಬಾರಪ್ಪ, ಅಲ್ಲಿ ಕುಡುಕ್ ಶಿವನ ಮಗಳು ಬಂದ ಅನ್ನತ್ತಿರುವ.
ನಮ್ಮದು ಬಾಳೆನ ಹಂಗೆ ಅಲ್ಲ, ಮ ಹಿಂಗೆ ಆಗ್ಯಾಗ ಅದು ಇರ್ಲಿಕ್ಕೆ ಒಂದು ತಮ್ಮ ಅದಕ್ಕೆ ಸಾಲಿ ಕಲಿಸ್ಬೇಕಂದೆವು. ಒಂದು ಮಗ ಅದಾತ ಮಾಯಾದಲ್ಲ ಬೆಳೆಸದ ಬಡತನ ಇರಲಿ, ಅದು ಏನಾರ ನಮ್ಮ ಕೆಟ್ಟ ಪರಿಸ್ಥಿತಿದಾಗ ಅದಕ್ಕೆ ಬೆಳೆಸದ, ಅದಕ್ಕೆ ಸಾಲಿ ಕಲಿಗುಡಿಲಿಲ್ಲ. ಸಾಲ್ಯಾಗನು ಹೋಗಿ ಕುಡಿದು ಜಗಳ ಆಡೋದು, ಬಾಯಿ ಬಿಡೋದು ಮಾಡ್ಲಕತ್ತನ ಪಾರಾಗ ಸಾಲಿಗೆ ಕುಂದ್ರಸ್ಕೊಲ್ರು. ಮತ್ತು ಊರು ತುಂಬ ಅದೇ ಅಲ್ಲಕತ್ತಾರ. ಹೋಗ್ಬೇಕಾದ್ರೆ ಹಿಂಗೆ ಮುಸ್ಕಾಕೊಂಡ್ ಹೋಗ್ಲಕತ್ತೀನಿ, ಯಾರಿಗೆ ಮಾರಿ ತೋರಿಸ್ಲಾರ್ದಂಗೆ ಆಗ್ಯದ ಬಾಳೆ. ಮರ್ತದಾಗ ಎಲ್ಲರಿಗೂ ಒಂದೊಂದು ಹಣೆ ಬರಿದ್ರ ನಮ್ದು ಒಂದು ಹಣೆ ಬರ. ಮಕ್ಕಳವ ಎರಡು ಹೆಣ್ಮಕ್ಳು ಹ್ಯಾಂಗೆ ಇಂತಾಗ ಒಂದು ಕಾಲದಾಗ ಎರಡು ಹೆಣ್ಮಕ್ಳಿಗೆ ಹ್ಯಾಂಗ ನಾವು ಒಗ್ತಾನ ಕಚ್ಚಲಿ, ಆ ಮಗನಿಗೆ ಹ್ಯಾಂಗ ದೊಡ್ಡವ ಮಾಡ್ಲಿ?
ಅಲ್ಲಿ ಯವ್ವ, ಅಪ್ಪಗ್ ಜರ ಬಿ ತಿಳಿಯಲ್ಲ, ಮನ್ಯಾಗ ಮಕ್ಕಳು ಹರ್ಯಾಕ ಬಂದಾರ ಅನ್ನೋದು.
ಅವನಿಗೆ ತಿಳಿದ್ರ ಅವ ಯಾಕೆ ಮಾಡಿ ಅಂತಂಗೆ ಅವನಿಗೆ ಅವನಿಗೆ ತಿಳಿಯೋದೇ ಇಲ್ಲ. ತಮ್ಮೇಲೆ ಹೋಗ್ಯಾನ ನೋಡ್ರಿ, ಅದಂಗೆ ಮುಂಜಾಡ್ದು ಉಂಡಿಲ್ಲ ಮಗ, ಎಲ್ಲಿ ಹೋಗ್ಯಾನ ನೋಡು. ಸಾಲಿ ಟೆನ್ಷನ್ ಭಾಳ ಮಗನಿಗೆ, ಸಾಲಿ ಕಲಿಬೇಕು ಸಾಲಿ ಕಲಿಬೇಕು ನೋಡು. ಸಾಲಿ ಬಲ ನಾನು ಹೋಗಿ ನೋಡು.
ಅಪ್ಪ ಬರ್ತ.
ಹೋರಿ ಇಬ್ರನ್ನೇ ಹೋರಿ, ನಾ ಮಾಡ್ತೀನಿ ಹೋರಿ, ಏನಾರ ಒಂದಿಟ್ಟು ಅನ್ನಾಗಿನ್ನ. ಏನು ಮಾಡ್ಬೇಕು, ಮಕ್ಕಳು ಹಸ್ತಾವಲ್ಲಕತ್ತು. ಮನ್ಯಾಗ ನೋಡಿದ್ರ ಖಾರ ಅದ ಎಣ್ಣೆ ಇಲ್ಲ, ಎಣ್ಣೆ ಅದ ಅರಿಶಿಣ ಇಲ್ಲ. ಏನು ಮಾಡಿ ಹಾಕ್ಲಿ? ಕೂಲಿ ಆಳು ಮಾಡ್ಸತಕೇನೆ ಇದಿ ಬೆನ್ ಬಿಡೋದು, ಅಲ್ಲಿ ಹೋಗಿ ತಂದು ಕುಡ್ಲಿಕ್ಕತ್ತು. ಏನು ಮಾಡಿ ಹಾಕ್ಲವ ಮಕ್ಕಳಿಗೆ? ಏನು ಮನೆಗೂ ಬಂದನಂದ್ರ ಜಗಳಿನ್ನ.
ತಮ್ಮ, ಎಲ್ಲಿ ಹೋಗಿದಿ?
ಅಕ್ಕ, ಹೊಟ್ಟೆ ಹಸ್ತಿತ್ತು. ಸಾಲ್ಯಾಗ ಅಡ್ಗೆ ಮಾಡ್ಯಾರ ಅಂತೇಳಿ ಉಣ್ಣಾಕ್ ಹೋಗಿದ್ನಿ. ಸಾಲಿ ಕಟ್ಟಿ ಮ್ಯಾಗ ಅಪ್ಪ ಬಿದ್ದಿದ್ದ, ಅವ್ನ್ ಕರ್ಯಾಕ್ ಹೋದ್ರವ ಬಡದ್ ಕಳ್ಸ್ಯಾನ ನನಗ.
ಹೌದಪ್ಪ.
ಅವಾಗ ಹೇಳ್ತೀನಿ ಯವ್ವ.
ನಡ್ರಿ ಹೋಗು.
ಯಾಕಪ್ಪ ಎಲ್ಲಿಗೆ ಹೋಗಿದ್ದಿ?
ಏನ್ ಮಾಡಾತಿ?
ಏನ್ ಮಾಡಿ ಕೂತಿ ನೋಡು ಸುಮ್ಮ. ಇವ್ರು ಕರ್ಯಾಕ ಬರ್ತಾನ ಬರೋದಿಲ್ಲನಪ್ಪ ನೀ? ಎಲ್ಲಿ ಹೋಗಿದ್ದಿ?
ಎಲ್ಲೂ ಇಲ್ಲ.
ಅಳ್ಳಗತ್ತಿದ್ಯಾಕ?
ಅಪ್ಪ ಅದಾನಲ್ಲ, ಬಡದ್ ಕಳ್ಸ್ಯಾನ ನನಗ.
ಹ್ಮ್ ಏನ್ ಮಾಡ್ಯಾನ ಅವ? ಎಲ್ಲಿ ಸಿಕ್ಕನ ಯಪ್ಪ ನಿನ್ನ ಬಡ್ಯಾಕ?
ನನಗ ಹೊಟ್ಟೆ ಹಸಿತಾವ.
ಹ್ಮ್
ಶಾಲೆ ಅಂತೇಳಿ ಉಣ್ಣಾಕ್ ಹೋಗಿದ್ನಿ.
ಹ್ಮ್
ಉಣ್ಣಾಕ್ ಹೋಗ ಅಪ್ಪ ಅಲ್ಲಿ ಮಕ್ಕೊಂಡಿದ್ದ, ಎಬ್ಸಾಕ್ ಹೋಗಿದ್ ಶೇಕ್ ಶೇಕ್ ಹಂಗ ಬಡದ್ ಕಳ್ಸ್ಯಾನ.
ಅಲ್ಲ ಯಪ್ಪ, ನನಗೆ ಹೇಳು, ನೀ ಸಾಲಿ ಕಡೆ ಎದಕ್ಕೆ ಹೋಗಿ ಹೇಳು?
ಹ್ಮ್.
ನೀ ಸಾಲಿ ಅಲ್ಲೇನು ಸಾಲಿಗೆ ಹಾಕ್ಯದ ನಿನಗೆ? ಸಾಲ್ಯಾಗ ಅವನ್ದಿಂದ ನಿಂಗೆ ಸಾಲ್ಯಾಗ ಕರ್ಕೋವಲ್ರು, ಮತ್ತೆ ಸಾಲಿಗೆ ಎದಕ್ಕೆ ಹೋಗಿ ನೀನು?
ಅವ್ವ ಹೊಟ್ಟೆ ಹಸ್ದಿತ್ತವ್ವ, ಊಟಕ್ ಹೋಗಿದ್ನಿ, ಮಧ್ಯಾಹ್ನ ಊಟ ಬಿಟ್ಟಿತ್ತು.
ಮನೆಗೆ ಬರ್ಬೇಕಲ್ಲ ಅಪ್ಪ, ನಾ ಇದ್ದದ್ ಮಾಡಿ ಹಾಕ್ತೀನಿ ಅಪ್ಪ ನಿಮ್ಗೆ. ನಮ್ಮ ಹಣೆ ಬರನೇ ಇಟ್ಟ ಅಪ್ಪ, ನಮ್ಮ ಗೋಳ ಹಣೆ ಬರ ದೇವ್ರ ಚಂದ ಬರ್ದಿಲ್ಲ.
ಅವ್ವ ನಿನಗ ತಿನ್ನಾಕಿಲ್ಲ, ನನಗೇನ ಆಗ್ತೇವ?
ಅವ
ದುಡ್ಯಾಕ್ ಹೋದ್ರು ಬಿಡಂಗಿಲ್ಲ, ಎಲ್ಲಿ ಹೋದ್ರು ಬಿಡಂಗಿಲ್ಲ.
ಏನ್ ಮಾಡ್ಬೇಕಪ್ಪ?
ಅವ್ವ ಹೊಟ್ಟೆ ಹಸ್ತೈತವ್ವ.
ಏನಿಲ್ಲ ಅಪ್ಪ, ಮನ್ಯಾಗ ಅಲ್ಲಿ ಮನೆ ಕೆಲ್ಸಕ್ಕೆ ಹೋಗಿದ್ದ, ನಾ ಕಾಳಾಗಿದ್ದು ಅವು ತಂದು ಕುಡುದಾನ. ಅಲ್ಲಿ ಹೋಗಿ ಖಾಲಿ ಬಂದ ನಿನ್ ಗಂಡ ತೊಗೊಂಡ್ ಹೋಗ್ಯಾನ ಹೋಗ.
ಅವ್ವ ಚಿಗೋನ್ ಕಡೆ ಇಸ್ಕೊಂಬ ಅಲ್ಲವ್ವ.
ಯಪ್ಪ, ಇದು ನಾ ಯಾವ್ದಾರ ಮನೆಗೆ ಎರಡು ದಿನ ಹೋಗೋದು, ನೀನೇ ಹೇಳು.
ಅವ್ವ ಇವತ್ತೊಂದ್ ದಿನ ಇಸ್ಕೊಂಬ ಅವ್ವ, ಹೊಟ್ಟಿ ಬಾಳ ಹಸ್ತೈತ್ ನನಗ.
ಎರಡು ಎರಡು ದಿನ ಯಪ್ಪ, ನಾ ಅಂತೂ ಹೋಗಂಗಿಲ್ಲಪ್ಪ, ಎಲ್ಲರೂ ಊರಾಗ ಬಡ್ಕೊಂಡ್ ಬರ್ತೀನಿ. ಈಗ ನಿಮ್ಗೆ ಬೇಕಾದ್ರೆ ನೀವೇ ಹೋಗ್ರಿ ಬಲ್ಲಿ.
ನಾ ನಾ ಹೋಗ್ ಬರ್ತೀನಿ.
ಯವ್ವ ಹೋಗು ಅಮ್ಮಿ, ಹೊಸು ಆಗ್ಯದ.
ಅವ್ವ ಹೋಗಲ್ಲ, ಇವತ್ತೊಂದ್ ದಿನ ಹೋಗು.
ಎಷ್ಟು ದಿನ ಅಂತ ಮನೆ ತಿರುಗ್ಬೇಕಪ್ಪ? ನಮ್ಮ ಬಾಳ ನಮ್ಗೆ ಸಾಕಾಗಿ ಹೋಗೈತಿ. ಎಷ್ಟು ಮಂದಿ ಮನೆ ಬೇಕು ಬೇಡ್ಬೇಕು ನಾವು?
ಅವ್ವ ಹಿಂಗ ಅನ್ಬ್ಯಾಡವ್ವ, ನೀ ಅಳಾಕ್ ಹೋಗ್ಬೇಡ. ಇವತ್ತು ನನಗೂ ಅಳು ಬರ್ತೈತಿ ಅವ್ವ. ನನ್ ಸಾಲಿ ಕಲಸ್ಲಿಕ್ಕೆ ಕಟ್ಟತ್ತವ್ವ. ನಾನು ಹೊರಗ್ ಕೆಲ್ಸ ಮಾಡಿ ನಾ ದೊಡ್ಡವಾಗಿ ದೊಡ್ಡ ಮನಿ ಕಟ್ಟಿಸಿ ನಿನಗ ಇದು ಮಾಡ್ತೀನವ್ವ, ನಿನಗ ಊಟಕ್ಕ ಹಾಕ್ತೀನವ್ವ.
ಯಪ್ಪ,
ಹೊಟ್ಟೆ ಹಸ್ತೈತ್ ನನಗೀಗ, ಊಟಕ್ಕ ಹಾಕು.
ನಮಗ್ ಮನಿ ಇಲ್ಲಂದ್ರ ನಡಿತೈತಿ, ಹೊಟ್ಟಿಗೆ ಅನ್ನ ಸಿಕ್ಕರೆ ಸಾಕಾಗೈತಿ. ಒಂದು ಹುಲ್ಲಿನ ಜೋಪಡಿ ಹಾಕೊಂಡಿರ್ತೀವಿ, ಆದ್ರ ನೆಮ್ಮದಿಯಾಗಿ ಇರಾಕ್ ಬಿಡವಲ್ಲಲ್ಲ. ಎಲ್ಲಿ ಹೋಗೋದು, ಎಲ್ಲಿ ಹೋಗೋದು ನಾವು? ಸಾಕಾಗಿ ಹೋಗ್ಯದ ನಮ್ಮ ಬಾಳ. ನಾವ್ ಇರಬಾರ್ದು ಮರ್ತದ ಮ್ಯಾಗ. ಕುಡುಕ ಗಂಡ ಯಾರಿಗೂ ಕೊಡಬಾರ್ದು, ಕುಡುಕ ಗಂಡಗ ತಾಯಿ ತಂದೆಗೆ ಮಕ್ಕಳು ಯಾರಿಗೂ ದೇವ್ರು ಕುಡಿಯಬಾರ್ದು ಅಂತೀನಿ ನಾನು.
ಅವ್ವ ಹೋಗವ್ವ, ಹೊಟ್ಟೆ ಹಸ್ತೈತಿ.
ಯಪ್ಪ, ಅಲ್ಲಿ ಚಿಗನ್ ಬಲಿ ನೀನೇ ಹೋಗು, ನಾ ಹೋಗಂಗಿಲ್ಲ. ದಿನ ಒಂದಿನ ನನಗೆ ನೋಡಿ ನಗುತ್ತಾರ, ಅದಕ್ಕೆ ಬ್ಯಾಡ ಅನ್ನಕತ್ತೀನಿ. ಎಲ್ಲರೂ ಊರಾಗ ಹೋಗಿ ಬೇಡ್ಕೊಂಡ್ ತರ್ತೀನಪ್ಪ. ಮನೆ ಮಕ್ಕಳದಾಗ ಬಾಯಿ ಚಾಚಬಾರ್ದು.
ನಾ ಕೇಳ್ಕೊಂಡ್ ಬರ್ತೀನವ್ವ.
ಹೋಗು, ನೀನೇ ಹೋಗು ಹೋಗು. ಯವ್ವ, ನೀವು ಹೋಗ್ರಿ, ಒಂದು ನಾಲ್ಕು ಬಟ್ಟೆ ಯಾವಾಗ ಹಿಂಡಿ ಹಾಕ್ರಿ, ಒಂದು ಎರಡು ಕೊಡ ನೀರು ತುಂಬಿ ಹೋಗ್ರಿ. ಆ ತಮ್ಮ ಏನ್ರ ತರ್ತಾನ, ಉಣಾಕತ್ರ ತೋರಿ.
ಆತ್ ಹೇಳವ್ವ.
ಹೋಗ್ರಿ.
ಅವ್ವ ನೀ ಹಾಕೋತ್ ಕುಂದ್ರ ಬೇಡ.
ಇರ್ಲಿ ಬರ್ರಿ ಬರ್ರಿ.
ಸಣ್ಣವ ಸಣ್ಣವ ಯಾರೂ ಇದ್ದಂಗಿಲ್ಲ. ಉಪ್ಪು ರೊಟ್ಟಿ ಐತಿ, ಚಟ್ನಿ ಐತಿ, ಇದನ್ ತಗೊಂಡ್ ನಾನು ಉಂಡು ನಮ್ಮ ಅವ್ವಾಗ, ನಮ್ಮ ಅಕ್ಕಗ, ನಮ್ಮಿಬ್ರು ಅಕ್ಕಗ ಒಯ್ತೀನಿ, ತಿಂತೀನಿ ನಾನು.
ಇವನೇನು ತುಡುಗ್ಬೇಕಿನಂಗ ಬಂದ್ಕೆ ಉಳ್ಳು ಕೂತಿದೆ ಬಾಯಾಗ ಮಣ್ಣು ನಿನ್ನ ಸತ್ಯನ ಸಾಲಿ. ಒಂದ್ ಇಲ್ಲದು ನೋಡಲ್ಲ, ಒಂದ್ ಇದು ಮಾಡಂಗಿಲ್ಲ.
ಸಣ್ಣವ್ವ.
ನಿಮ್ಮ ಅಪ್ಪ ಇದಾವ ಕುಡು ತಿರ್ಗ್ಯಾಡ್ತಾನ. ಇಬ್ರು ಅಕ್ಕ ತಂಗ್ಯಾರ ಅವುಗಳ ಎಲ್ಲ ಇಲ್ಲಿ ಬಂದು ತುಡುಗ್ ಮಾಡ್ಕೊಂತಿಲ್ಲತ್ತಿದೆ ಮನ್ಯಾಗ ಇಲ್ಲದ ನೋಡಿ. ಹಾ, ನಿನ್ನ ಸತ್ಯನ ಸಾಲಿ, ನಿನ್ನ ಸಂತ ಸಾವಿರ ಹೋಲಿ ನಿನಗ. ಹೋಗ್ ನಡಿ, ಎದ್ದಿಲ್ಲ ಜಾಡ್ಸ್ಕೊಂದಿಲ್ಲ ನೀ.
ಸಣ್ಣವ್ವ, ನಮ್ಮ ಊಟಕ್ಕೇನು ಮಾಡಿಲ್ಲ.
ಏನು ಮಾಡಿದ್ರೆ ನನಗೇನ್ ಹೇಳ್ತಿ? ಎದ್ದು ನಡಿ ಇಲ್ಲಿದ್ರಿ, ಏನು ಕೊಡಲ್ಲ, ನಡಿ ಕಡೆ ಹೋಗು. ನೀನ ಇಲ್ಲ, ರೊಟ್ಟಿನೂ ಕೊಡಲ್ಲ, ಏನು ಕೊಡಲ್ಲ, ನಡಿ ಕಡೆ ಹೋಗು.
ಸಣ್ಣವ್ವ, ಒಂದ್ ರೊಟ್ಟಿ ಕೊಡಲ್ಲವ್ವ.
ನಿಮ್ಮ ಅಪ್ಪನ ಬಲ್ಲಿ ಹೋಗ, ನಿಮ್ಮ ಅಪ್ಪ ಕೊಡ್ ತಿರ್ಗಾಡ್ತಾನ ನೋಡಕ ಹೋಗ್ ನಡಿ. ಏನ ಹಚ್ಚಿದೇನ ಗರ್ದಿ ನಿನ್ನ ಲೌಡಿ ನಿನ್ನ ಬಂದಿರ ಬಾ ನೀ ನಮ್ಮನಿ.
ಹ್ಮ್. ನಮ್ಮವ್ವನ್ ಮುಂದೆ ಹೇಳ್ತ್ನಾಳ. ಅವ್ವ, ಅವ್ವ.
ಓಪ, ಯಾಕೆ ಹೇಳ್ಕೊತ ಬಂದೆಲ್ಲಪ್ಪ? ಯಾಕೆ ಮತ್ತೇನತ್ತ ಕುಂದ್ರು.
ಏನು ಇಲ್ಲ.
ಮತ್ತೆ ಎಲ್ಲಿಗೆ ಹೋಗಿದ್ದಿ?
ಸಣ್ಣವನ್ ಕಡೆ ಹೋಗಿದ್ನಿ.
ಹ್ಮ್, ಏನ್ ಮಾಡ್ದ ಸಣ? ಹಾ, ನಿನಗೇನ್ ಹೇಳಿದ್ದೆ ನಾನು? ನಾನು ಒಬ್ರು ಕಳಕ ಹುಟ್ಟಿರೇನಪ್ಪ ಪಾಪ ಮಕ್ಕಳ. ಹಾ, ಹೇಳಿದ್ದೆಲ್ಲ ನಿನಗ, ಬೈದ್ ಕಳ್ಸದ ಇಲ್ಲ?
ಅವ್ವ, ನೀ ಹೇಳ್ತೀವ, ನಾನ್ ಹೊಟ್ಟಿ ಕೇಳ್ಬೇಕಲ್ಲ.
ಹ್ಮ್, ಮಾಡ್ತೀನಿ ಅಪ್ಪ, ಒಂದ್ ಸಕ್ಕಿ ತಂದಿನ ಹೋಗಿ ಒಂದು.
ಹೊಟ್ಟೆ ಸ್ಥಿತಿ ಏನ್ ಮಾಡಿ ನಾನು?
ಅಲ್ಲಪ್ಪ, ನಾವ್ ತಾಳ್ಬೇಕು, ಏನ್ ಮಾಡ್ತಿ, ನಮ್ ಪರಿಸ್ಥಿತಿನೇ ಅಂತದು. ಅರ್ಥ ಮಾಡ್ಕೋರಪ್ಪ ನನ್ನ ಮಾತ, ಯಾಕೆ ಅರ್ಥ ಮಾಡ್ಕೊಲ್ಲ? ಹಾ
ಮಾಡ್ಕೊಳಂತ ವಿಷಯಕ್ ಮಾಡ್ಕೋತೀನಿ ಅವ, ಊಟಕ್ಕೆ ಹೆಂಗ್ ಮಾಡ್ಕೊಲಿ?
ಅಪ್ಪ, ಊಟ ಊಟದ ಮರುಗಬೇಡ, ನಾ ಮಾಡ್ತೀನ ಏನಾರೇ. ಏನ
ನನ್ ಹೊಟ್ಟೆ ಬಾಳ ಹಸ್ತೈತೆ ಅವ್ವ.
ಈಗ ಅವ ಬರ ಎಳಿ ಆಗ್ಯದ, ಸುಮ್ ಗಪ್ಪ ಕುಂದ್ರಿ, ಬಡಕ್ ರೇಟ್ ಅನ್ನ ಮಾಡ್ತೀನಿ, ಉಣಾಕತ್ತಿರತ್ತ, ಗಪ್ಪ ಕುಂದ್ರಿ.
ಹ್ಮ್.
ಹಾಕದಾರ ನೀರ್ ತರ್ಲಿಕ್ ಹೋಗ್ಯಾರ, ಒಂದ್ ನಾಲ್ಕು ಬಟ್ಟೆ ಹೋಗಕ್ ಹೋಗ್ಯಾರ, ಗಪ್ಪ ಕುಂದ್ರ. ಹೋಗಿ ಬಡಕಿನ ಹೊಸ್ತಲ್ಕ ಅಂತ ಹೇಳಿ ನಾನು ನಿನಗ ಏನಂದೊಳಕಿ ಏನ್ ಮಾಡ್ದಿ?
ಊಟ ಉಣ್ಣ ಹತ್ತಿದ್ನಿ, ರೊಟ್ಟಿ ಕಸ್ಕೊಂಡು ಹೊಡೆದು ಹೊರಗ್ ಹಾಕಿದ್ಲು.
ಹ್ಮ್, ಮತ್ತೆ ಆಕಿನ ಬುಟ್ಟಾನ್ ರೊಟ್ಟಿ ನೀ ಯಾಕೆ ತೊಗೊಂಡ್ ಉಣ್ಬೇಕ? ಬಗ್ಗೆ ಕ್ವಾಟ್ರ್ ಉಣ್ಬೇಕಿಲ್ಲ ಏನಪ್ಪ? ಅಪ್ಪ, ನೈಟ್ ಅನ್ನ ಮಾಡ್ತೀನಿ ಏನಪ್ಪ?
ಹ್ಮ್.
ಹಾಕದಾರ ನೀರ್ ತರದ್ ಆಗ್ಯದ ನೋಡು, ಅವ್ರು ಕರ್ಕೊಂಡ್ ಬಾ ಹೋಗು. ನಿಮ್ಮ ಅಪ್ಪ ಬರೋ ಟೈಮ್ ಆಗೋದು, ಹೋಗು. ಇದು ಅನ್ನನ ತಿನ್ಕೊಡಲ್ಲ ನಮ್ಗ, ಹೋಗು, ಮಾಡ್ತೀನಿ ಹೋಗು.
ಮಕ್ಕೊಂಡ್ರೆ ಮಕ್ಕೊನ ಕೊಡಲ್ಲ ಅವ್ರು ಅವ್ರ ತನ್ನಗ ವಾ ಮಕ್ಕ ಕಿರಿಕಿರಿನ ಭಾಳ ಆಗೈತೆ ನನಗೆ. ಅವನು ಯಾವ ಹೊಕ್ಕರ್ನ ಎಲ್ಲರೂ ಸತ್ಯನಾಶ ಆಗಿ ಅವನು ಮಾಡ್ತೀನಿ ಇವತ್ತು ಇವರಿಗೆ. ಹೊತ್ತ ಹೊತ್ತು ಮನೆ ಬಿಟ್ಟು ಹೊರಗೆ ಹಾಕ್ತೀನಿ ಇವತ್ತು ಇವರಿಗೆ. ಮಾಡಕತ್ತೀರಿ? ಏಯ್ ಮಾಡ, ಏಯ್ ಏನ್ ಮಾಡಕತ್ತಿ? ಏನ್ ಮಾಡಕತ್ತಿ?
ಏನ್ ಮಾಡ್ಲಿ ಅಂತ ಮನ್ಯಾಗ ಮಕ್ಕಳಿಗೇನು ತಿನ್ಲಾಕಿಲ್ಲ.
ಏನ್ ಮಾಡಕತ್ತೀನಿ? ಏನೋ ಮಾಡಬೇಡ ಸರಿ, ಏನೋ ಮಾಡ ತಿನ್ನಾಕ ಏನೋ ಮಾಡಬೇಡ ಸರಿ.
ಹ್ಮ್,
ಎಲ್ಲ ತೆಗೀದು, ಎಲ್ಲ ಆರಸಿದು ಸರಿ. ಕೈ ಬಿಡು, ಕೈ ಬಿಡು, ತೆಗಿ.
ಮಕ್ಕಳಿಗೆ ಅನ್ನ
ಏನು ಮಾಡಬೇಡ ಅಡಿಗೆ, ಏನು ಮಾಡಬೇಡ, ಏನು ಮಾಡಕ್ ಹೋಗ್ಬೇಡ. ನಾನು ರೊಕ್ಕ ಈಗ.
ಅಲ್ಲ, ನಾ ಎಲ್ಲಿದ್ ರೊಕ್ಕ ಕೊಡ್ಲಿ? ಅಲ್ಲಿ ಹೋಗಿ ಕೂಲಿ ಆಳ್ ಬರೋವನು ತೊಂದು ದಾರ ಕುಡ್ದು ಹಾಳು ಮಾಡಿ, ಮತ್ತೆ ನಿಮ್ಮ ಮಕ್ಕಳು ಹೊಸು ಹೊಸು ಅಂತ ಹೇಳ ಅಂದ್ರ ಅಲ್ಲಿ ನಿಮ್ಮ ಅಣ್ಣನ ಮನೆಗೆ ಹೋಗ್ಯಾರ.
ಆಕಿ ಒಂದು ಅನ್ನ ಕೊಟ್ಟಿಲ್ಲ ಪಾರ, ಹೊಡೆದು ಕಳ್ಸ್ಯಾಳ. ಮೂರು ಮಕ್ಳು ಹೊಸದು ಅಳ್ಳಾಕತ್ತಾವ, ಇಟ್ಟು ಅನ್ನಾರೇ ಮಾಡಿ ಕೊಡ್ತೀನಿ ಅವಕ್ಕೆ. ಹಿಂಗ್ಯಾಕೆ ಮಾಡಿ?
ಸಾಯ್ರಿ ಉಪ ಸಾಯ್ರಿ. ಇದನ್ ತೋ ಮತ್ ತಲ್ಯಾಗ ಇಡ್ತೀನಿ ನೋಡಿ ಈಗ. ಸರಿ ತ ರೊಕ್ಕತ ನಂಗೆ ನಂಗೆ ದಾರ ಕೂಡ ರೊಕ್ಕತ.
ನಮ್ಮ ಬಲ್ ರೊಕ್ಕ ಇಲ್ಲ.
ಟೈಮಲ್ಲಿ ಎಲ್ಲಾರು ದುಡ್ಯಾಗ ಹೋಗು. ಎದಕ್ ಕುಂತಿ ಮನ್ಯಾಗ? ದುಡ್ಯಾಗ ಹೋಗು.
ದುಡ್ಯಾಕ ಹೋಗುದು ತಂದು ಕುಡ್ದಿಯಲ್ಲ ನೀನ, ನಾ ಎಲ್ಲಿ ಹೋಗ್ಲಿ ದುಡ್ಯಾಕ?
ಹೋಗು, ಮೂರು ಮಕ್ಕಳು ತೊಗೊಂಡ್ ದುಡ್ಯಾಕ ಹೋಗು. ಎದಕ್ ಕುಂತಿ ಮನ್ಯಾಗ ಇವತ್ತ? ಇವತ್ ಯಾಕೆ ಹೋಗಿಲ್ಲ ನೀ ಕೆಲ್ಸಕ್ಕ?
ಕೆಲಸ ಇಲ್ಲ ಇವತ್ತ.
ಎಲ್ಲಾರು ಹುಡುಕ್ಬೇಕು ಕೆಲ್ಸ ಹೋಗಿ.
ಎಲ್ಲಿ ಮನಿ ಮನಿ ತಿರ್ಗಾಡ್ಬೇಕ ನಾ ಕೆಲಸ ಹುಡ್ಕಕ?
ಹೋಗು, ಯಾಕಿಲ್ಲ ಮಾಡಿದ್ರ ರಗಡ ಕೆಲಸ.
ಅಲ್ಲ, ಯಾಕಾರ ಹಿಂಗ್ ಮಾಡಾಕತ್ತೀವ ಮಾರಾಯ ನೀ? ಯಾ ಆ ಮಕ್ಳು ಸಾಲಿ ಹಾಳು ಮಾಡಿದೆ, ಮಕ್ಳು ಹೊಟ್ಟಿಗೆ ಅನ್ನ ಇಲ್ದಂಗ.
ಅದು ಏನ್ ಮಾಡ್ಲಿ? ಹೋಗ್ಲಿ.
ನಮಗ್ ತಲೆ ಮ್ಯಾಗ ನೋಡಿದ್ರ ನ್ಯಾಳ ಇಲ್ಲ. ಮಳಿ ಬಂದ್ರ ಆಯ್ತು, ಮಳೆಗಾಲದಾಗ ದಡ ದಡ ನೀರ್ ಒಳಗ್ ಬರ್ತದ. ನಾವ್ ಎಲ್ಲರೂ ಇರ್ಬೇಕು, ಎಲ್ಲರ ಜೀವನ ಮಾಡ್ಬೇಕು. ಯಾಕೆ ಕೆಟ್ಟ ನಮ್ಮನ್ ಮಾಡಾಕತ್ತಿ ನಮಗ?
ಸುಡುಗಾಡ ಇರ್ರಿ, ಸುಡುಗಾಡ ಹೋಗಿ ಸುಡುಗಾಡಾಗಿರ್ರಿ. ನಾ ಮಾಡ್ಲಿ?
ಅಲ್ಲ, ಮನುಷ್ಯಾಗ ಒಂದ್ ಜರ ಅವ್ರ ಇಟ್ರ ತಿಳ್ವಳಿಕೆ ಅದ. ಮಕ್ಳು ದೊಡ್ಡವ್ರಾಗ್ಯಾರ, ಎರಡು ಹೆಣ್ಮಕ್ಳವ, ಕುಡ ತೋಳ ಅದಾವ. ನಾವ್ ಕುಡಿಯೋದು ಬಿಡ್ಬೇಕಲ್ಲ. ನಾವ್ ಅಲ್ಲಿ ಇಟ್ಟು ಟಾಪ್ ತೋರ
ಬಿಡಲ್ಲ, ನಿಮಗ್ ಬಿಡ್ತೀನಿ, ಕುಡಿದು ಬಿಡಲ್ಲ.
ಅದ್ರ ನಾವೇನು ಈ ಭೂಮಿ ಮ್ಯಾಗ ಬದುಕೇಬಾರ್ದಂದಿ?
ಹಾ, ಬದುಕ್ಬೇಡ, ಸಾಯ್ರಿ ಹೋಗಿ ಎಲ್ಲಾರ ಸಾಯ್ರಿ.
ಸಾಯ್ಬೇಕು ಹೌದಲ್ಲ? ನಮಗೂ ಸಾಕಾಗೈತಿ, ಈ ಬಾಳೆನೂ ಸಾಕಾಗೈತಿ.
ಈ ನನಗ ತಲಿ ಹೊಡ್ಯಾಕತ್ತೈತಿ, ರೊಕ್ಕ ಕೊಡು ನೀ ಸುಮ್ಮ ಈಗ. ರೊಕ್ಕ ಕೊಡು ನನಗ, ದಾರಿ ಕೂಡ ರೊಕ್ಕ ಕೊಡು ಈಗ.
ಎಲ್ಲಿಂದ ರೊಕ್ಕ ಕೊಡ್ಲಿಪ್ಪ? ನಾನೇ ಜೀವ ಕೊಡ್ತೀನಿ ಎಲ್ರ ಹೋಗಿ ಊರಿಗೆರೆ ಹತ್ತಿ ಹತ್ತು ಸರಿ ಹೋಯಪ್ಪ ಲುಂಗಿಗಿ.
ಹತ್ಲಿ ಸೂಡ್ಲಿ, ಉರಿ ಹತ್ತೆ ಬಿಟ್ಟೈತಿ. ಈಗೇನ್ ಉಳ್ದೈತಿ ಇನ್ನ ಇದ್ರಾಗ ಇಲ್ಲಿ? ನೀ ಅಡಿಗೆ ಮಾಡ್ಬೇಡ, ರೊಕ್ಕ ಕೊಟ್ಟು ಅಡಿಗೆ ಮಾಡಿ ನಾ ರೊಕ್ಕ ಕೊಡು ಈಗ. ಎಲ್ಲಿಗಾರ ಹ್ಮ್ ಅವ್ರೇ ನನಗ ರೊಕ್ಕ ಇಲ್ಲ ಅಂತೀನಿ, ನನಗ ರೊಕ್ಕ ಕೊಡಲ್ಲ ಅಂತೀನಿ. ಹೋ, ನಾನು ರೊಕ್ಕ ಕೊಡ್ಲಿಕ್ಕೆ ನನ್ನ ಮನೆಗೆ ಇರಬಾರ್ದು. ಹೋಗ್ ನಡಿ, ಹೋಗ್. ಹೇಳ ಎದ್ದೇಳ ಬಂದಲ್ಲ ಇಲ್ಲಿಂದ. ಹೋಗ್ ಹೋಗ್, ನಡಿ ನಡಿ. ನನಗೆ ನನಗ ರೊಕ್ಕ ಕೊಡಂಗಿಲ್ಲ, ನನ್ನ ಮನ್ಯಾಗ ಇರ್ಬಾರ್ದು ನೀ. ಹೋಗ್ ಹೋಗ್.
ಹ್ಮ್.
ನೀವು ನನಗ ರೊಕ್ಕ ಕೊಡಲ್ಲ ಅಂತೀರಿ. ಮನ್ಯಾಗ ಒಂದ್ ಯಾವನ ಸಾಮಾನು ಇಲ್ಲ, ಯಾವ್ದಾರ ಮಾರಬೇಕಂದ್ರ ಏ ಏನ್ ಮಾಡಕ್?
ಯಪ್ಪ,
ಇವ್ರಿಗೆ ಮಾರಕ್ ಮಕ್ಳು. ಹ್ಞೂ ಬಾಯಪ್ಪ.
ಯವ್ವ,
ಅವ್ ಹೋಗ್ಯಾ ಸುಡುಗಾಡಿ ಹೋಗಿರಿ ನೀವು ಹೋರಿ. ನಿಮ್ಮ ಸುಡುಗಾಡಿ ಹೋಗ್ಯಾವ ಸುಡುಗಾಡಿಗೆ.
ಎಲ್ಲಿ ಹೋಗ್ಯಾಳ?
ಹಾ, ನನಗೆ ರೊಕ್ಕ ಕೇಳಿ ರೊಕ್ಕ ಕೊಟ್ಟಿಲ್ಲಕಿ ನಿಮ್ಮ ಮಾವ. ದಾರ ಕೂಡ ರೊಕ್ಕ ಕೊಡೋದ್ರ ಕೊಟ್ಟಿಲ್ಲ ನಿಮ್ಮ ಮಾವ.
ಅದಕ್ಕ ಈಗ ಎಲ್ಲಿ ಹೋಗ್ಯಾಳಕ್ಕಿ?
ಹೊರದ್ ಕಳ್ಸಿನಿ, ಹೋಗ್ಯಾವ ಸುಡುಗಾಡಿಗೆ. ಎಲ್ಲಿ ಹೋಗ್ಯಾಳ, ಯಾ ಸತ್ತಳ ಬದುಕ ನೋಡ್ ಹೋರ್ರಿ.
ಎದು ಕೊಡ್ದಿಯಪ್ಪ ಅಕ್ಕಿನ?
ನಂಗೆ ದಾರ ಕೂಡ ರೊಕ್ಕ ಕೊಟ್ಟಿಲ್ಲಕಿ ನಿಮ್ಮ ಮಾವ.
ನಿಂಗ್ ರೊಕ್ಕ ಬೇಕಿಲ್ಲ, ನಾ ದುಡ್ದು ಕೊಡ್ತೀನಿ.
ಹಾ, ತೊಂಬ ತಂದ್ ಕೊಡು. ಹಾ, ಇದೇ ಬೇಕು ನನಗ. ಈಗ ನನ್ನ ಮಗ ಅದಿ ನೀನು. ತೊಂಬ, ನಂಗೆ ರೊಕ್ಕ ಬೇಕು, ರೊಕ್ಕ ರೊಕ್ಕ ತೊಂಬ, ರೊಕ್ಕ. ಓ ತೊಂಬರ್ರಿ. ಓ ನಿಮ್ಮ ಸತ್ತಳ ಬದುಕ ನೋಡವ್ರಿ.
ಬಾ ಅವನ್ ನೋಡಂ ಬಾ.
ಹೋರಿ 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 ನಿಮ್ಮವ್ರು.
ನಮ್ಮ ಯಾಕಡೆ ಹೋತೆ ಏನು ಹೇಳಿನಕ್ಕಿಗೆ ಎಲ್ಲಿ ಹೋಗ್ಬೇಡವ ಅಂತೇಳಿ. ಯವ್ವ,
ಹ್ಞೂ
ಇಲ್ಲಿ ಎದಕ್ ಬಂದ್ ಕೂತಿಯವ್ವ?
ಹೊಡ್ದನು
ಯಾರು ಹೊಡೆದ್ರು?
ನಿಮ್ಮ ಅಪ್ಪ ಹೊಡ್ಯಾಕತ್ ಬಿಟ್ಟನ್ ಮನ್ಯಾಗ ಅಕ್ಕಿ ರೊಕ್ಕ ಕೊಡು ಅಂತ ಸರಿಯಾಗಿ ಕುಡಿಯಕ.
ಎಲ್ಲಿಂದ ಕೂಲಿ ಕೆಲಸ ಮಾಡಿದ ರೊಕ್ಕನು ಎಲ್ಲ ತಗೊಂಡೆ ನಾನು ಎಲ್ಲಿಂದ ತರ್ಲಿ?
ಅವ ಏನ್ ಮಾಡುದವ್ವ ಈಗ?
ನೀವು ಹೊಸ ಹೊಸ ಅನ್ನಕತ್ತೀರಿ, ಒಂದು ಸಕ್ಕಿದು ಅನ್ನ ಮಾಡ್ಬೇಕಂತ ಒಲೆ ಹೊಸಕತ್ತೀನಿ, ಒಲೆನ ಕಟ್ಟಿಗೆ ಎಲ್ಲ ತೆಗೆದು ಹೊಡ್ದು.
ನಾವ್ ಎಲ್ಲಾ ಕಡೆ ಹುಡ್ಕ್ಯಾಡಿವಿ, ನೀ ಸಿಗ್ಲಿಲ್ಲ, ಇಲ್ಲಿ ಸಿಕ್ಕಿ.
ಏನ್ ಮಾಡಿ ಅಲ್ಲಿ ಎದುರು ನಿಂತರೆ ನಾ ಜರ ಹೊಡಿತಾನ, ಅದಕ್ಕೆ ಈ ಕಡೆ ಬಂದು ಕೂತೀನಿ.
ಅವ್ವ.
ನೀವು ಬರ್ಲಿಲ್ಲ, ಆ ಕಡೆ ಹೋಗಿದ್ರಿ.
ಅವ್ವ ಇನ್ ಹಿಂಗ್ ಮಾಡತ್ತಂದ್ರ ಅಪ್ಪನು ನಮ್ಮ ಮನೆ ಬಿಟ್ಟು ಹೊರಗ್ ಹಾಕ್ಬಿಡುನವ್ವ.
ಅವ ಹೋಗ್ತಾನ ಅಯ್ಯಪ್ಪ, ಹೊರಗೆ ಹೋಗಲ್ಲ, ನಮಗ್ ಹೊರಗೆ ಹಾಕ್ತಾನೆ.
ಅವ್ವ ನಾವ ಮನೆ ಬಿಟ್ಟು ಹೋಗುನವ್ವ, ಇಲ್ಲ ಅಂದ್ರ ಬ್ಯಾಡವ್ವ, ಅವ್ನ ಕಾಟಕ್ ನಮ್ಗ್ ತಡ್ಯಾಕ ಆಗುಲ್ಲವ್ವ.
ಅಯ್ಯಪ್ಪ, ನಾನ್ ನಿಮ್ಗೆ ಹೇಳ್ತೀನಿ, ಹಂಗ್ ಮಾಡ್ರಿ, ಯಾಕಡೆ ಊರ್ ಬಿಟ್ಟು ಹೋಗೋದು ಬೇಡ, ಆ ಕಡೆ ಹೋಗೋದು ಬೇಡ.
ಹ್ಮ್
ನಿಮ್ಗೆ ಊಟ ಸಿಗಲಾಗ್ಯದ, ಹೊಟ್ಟೆ ತುಂಬಲಾಗ್ಯದ, ನಿಮ್ಗೆ ಊಟ ಸಿಗೋ ಊರಿಗೆ ತೊಗೊಂಡ್ ಹೋಗ್ತೀನಿ, ಯಾರಿಗ್ ಹೋಗ್ಬಿಡನ್ರಿ.
ಹ್ಮ್ ಊಟ ಸಿಗ್ತೈತಿ ಯವ್ವ. ನಾ ಬಾಳಟೆ ಹೊಟ್ಟೆ ತುಂಬಬೇಕವ್ವ ನನಗ ಯವ್ವ. ಮತ್ತ ನಾವು ತಗೊಂಬರ್ರಿ ನೀವ ಬಾಳಟ ತಗೊಂಬಂದ್ ಅಪ್ಪಗೂ ತಿನ್ಸು ನೀವ. ಹೋಗುನ್ ಬಾ ಯವ್ವ ಆ ಊರಿಗೆ.
ಯವ್ವ ಹಂಗ ಹಸು ಆಗೈತಿ.
ನಡಿ ಹೋಗೋಣ.
ಹಾ, ಹಸು ಆಗೇತ್ ಬಾವ.
ಯಾವ
ನಾನು ಸೊಗಡು ಅನ್ನ ಸಿಗೋ ಊರಿಗೆ ತೊಗೊಂಡ್ ಹೋಗ್ತೀನಂದ್ರ ಈ ಮಕ್ಳಿಗೆ ಏನ್ ತಿಳಿಬೇಕು? ನಮ್ಮವ್ ಕರೆನೆ ಅನ್ನ ಸಿಗೋ ಊರಿಗೆ ಹೋಯ್ತಾಳೆ ನಡಿ ಅಂತ ಮಕ್ಕಳು ನನ್ನ ಹೊಟ್ಯಾಗ ಸಂಕಟ ಬಿದ್ದದ ದೇವ್ರೇ. ಏನು ನನ್ನ ಜಲ ಇರಬಾರ್ದು, ಸೇರ್ಲಾರ ಬಂದಾಗ ಈ ಮಕ್ಕಳು ತೊಗೊಂಡು ಒಳಗೆ ಮುಳುಗುತ್ತೀನ, ನನ್ನ ಜೀವನನೇ ಬೇಡ.
ಯವ್ವ ಈ ಕಡೆ ಯಾವ್ರಿ ಕರ್ಕೊಂಡ್ ಹೊಂಟಿ ನಮಗ?
ಈ ಕಡೆ ಅದ ಅದು ಊರ. ನಿಮ್ಗೆ ಹೊಟ್ಟೆ
ನಮ್ ಕಾಲ್ ನುಸಾಗತ್ತವ ನಡ್ ನಡ್ದಿ.
ಅಯ್ಯೋ ಸುಮ್ಮಿರು, ಮತ್ತ ಊಟ ಹಂಗ ಸಿಗ್ತೈತನ ಅಲ್ಲಿ ಬಾಳಟ ಊಟ ಐತಿ ಅಂತ ಉಂಡು ಬಿಡುನು, ಕಾಲ ಶಕ್ತಿ ಬರ್ತೈತಿ. ಅವ ಬಾವ ಹೋಗುನು, ಆಟ ಹಸ್ತೈತಿ ನನಗ.
ಆ ಬಾ ಜಲ್ದಿ ಬಾರೆ.
ನಡಿ ಹೋಗುನು.
ಆ ಬಾ.
ಅವ್ವ ಅಲ್ಲಿ ರೊಟ್ಟಿ ಅನ್ನ ಸಾರ ಇರ್ತಾವಲ್ಲ,
ಎಲ್ಲ ಇರ್ತೈತಿ ಅವ. ಒಟ್ಟ ಊರಿಗೆ ಹೋದ್ರ ನಾವ್ ಹೊಳೆ ಬರಲ್ಲ ಊರಂದು ಆ ಕಡೆ
ಹೊಡಿ ಬರೋದ್ ಬೇಡ.
ಊಟ ಉಣ್ಣಾಕ್ ಕರ್ಕೊಂಡ್ ಹೋಗ್ತೀನಿ ಅಂದ್ ನಮಗ್ ಹೊಳ್ಳಿ ಕರ್ಕೊಂಡ್ ಬಂದಿಯಲ್ಲ.
ಇಲ್ಲಿಂದ ಹಾದಿ ಐತೆ ಅಪ್ಪ ಹೊರಗೆ ಹೋಗಾಕ ನಮಗ, ಇದ್ರಂದ ಹೋಗ್ಬಿಡನ್ರಿ.
ಅವ್ವ ದಾರಿ ಐತಿ ಹೋಗಾಕ?
ಹ್ಞೂ ಐತಿ, ದಾರಿ ಐತಿ ಬರ್ರಿ,
ಅವ್ವ ನಂಗ ಅಂಜಿಕ್ ಬರ್ತೈತಿ.
ಅಂಜಬಾರ್ದ.
ಅವ್ವ ನಂಗ ಅಂಜಿಕೆ ಹೊಂಟೈತಿ.
ನಿಮ್ಗೆ ಹೊಟ್ಟೆ ತುಂಬ ಅನ್ನ ಬೇಕು ಬೇಡ?
ಅವ್ವ ಬೇಕು.
ಬೇಕಿಲ್ಲ ನಡ್ರಿ. ನಮ್ಗ ಎಲ್ಲಾದ್ರಂದು ಮುಕ್ತಿ ಸಿಗ್ಬೇಕಂದ್ರ ಆ ಊರಿಗೆ ಹೋಗ್ಬೇಕು ನಾವು. ನಿಮ್ಮ ಅಪ್ಪನ್ ನಿಂತ್ರ, ಮಂದಿ ಕೈಲಿ ಆಡಸ್ಕೋದ್ರಲಿಂತ್ರ ಎಲ್ಲಾ ರೀತಿ ನಮಗ ಅವಮಾನ ಆಗದ ತಡಿಬೇಕಂದ್ರ ಆ ಊರಿಗೆ ನಾವು ಹೋಗ್ಬೇಕು.
ಹ್ಮ್
ಮತ್ ಹೊಳಿ ಕಾಣ್ತದಲ್ವ?
ಯಪ್ಪ ನಡ್ರಿ.
ಅವ್ವ ನನಗ ಅಂಜಿಕ್ ಬರಾಕ್ ಕುಂತೈತಿ.
ಯವ್ವ ನಂಗ ಅಂಜಿಕೆ ಬರಾಕತ್ತೈತಿ.
ಬರಾಕತ್ತದವ.
ನೀವ್ ಹೊಳ್ಳಿ ಅದೇ ನರ್ಕಕ್ ಹೋಗ್ಬೇಕತ್ತೀರಿ ಏನೋ ಹೊಸ ಮಂದಿ ಕಲ್ತು.
ಅವ್ವ ಬ್ಯಾಡವ್ವ, ಬ್ಯಾಡ.
ಆ ಅದಕ್ಕ ಹೇಳ್ತೀನಿ, ಇಲ್ಲಿಗ್ ಹೋಗನ್ರಿ ಸಾಕು ಪಾ. ಪರಮ ತಂದ್ ತಂದಿದ್ ನೋಡು, ನಮಗ್ ತಂದ ಟೈಮ್ ಯಾರಿಗೆ ತರಬೇಡಪ್ಪ. ಯಾಕಂದ್ರ ಕುಡ್ಕುನ್ ಹೆಣತಿ ಆಗಬಾರ್ದು ಈ ಭೂಮಿ ಮ್ಯಾಗ, ಕುಡ್ಕೋಗ ಮಕ್ಳು ಹುಟ್ಟಬಾರ್ದು ಅನ್ನೋದಕ್ಕ ನಾವೇ ಒಂದ್ ಉದಾಹರಣೆ ಅಂತ ಅನ್ಕೊಂಡ್ ಬಿಡ್ರಿ. ಯಾಕಂದ್ರ ನಮಗ್ ನಮಗ್ ಜೀವನ ಮಾಡಾಕ ನಮ್ಗ್ ಯಾವ್ದು ಹಾದಿನೇ ಇಲ್ಲ. ಮಾಡಾಕ ನಿಂತ್ರು ಮಾಡ್ಗುಡಾಕ ಗಂಡಿಲ್ಲ ಮನಿ ಒಳಗ, ನಮಗ್ ಅಂತ ಒಂದ್ ಟಾರ್ಚರ ಇದು ಬ್ಯಾಡ. ಇಲ್ಲಿ ನಾವ್ ಒಟ್ಟು ತಿರುಗಿ ಬರ್ಲಾರ ಊರ್ಗ್ ಹೋಗಮ್ರಿ. ನನ್ ಮಾತ್ ಕೇಳ್ರಿ, ಊಟ ಸಿಗ್ತದ ಹೋಗ್ಬಿಡಮ್ ಬರ್ರಿ. ಕೈರಿ ಚಪ್ಪಲ್ ಕೈರಿ ಇಲ್ಲಿ.
ಅವ್ವ ವಲ್ಯವ್ವ ನಾನು.
ಯಪ್ಪ ಇಲ್ಲಿ ಅನ್ನ ಸಿಗ್ತದ ನಮ್ಗ, ಹೊಟ್ಟೆ ತುಂಬಾ ಅನ್ನ ಸಿಗ್ತದ ನಡ್ದೆ.
ಅವ್ವ ಇಲ್ಲಿ ಎಲ್ಲ ಅನ್ನ ಸಿಗ್ತೈತವ್ವ.
ಇದ್ರಂದು ನಾವ್ ದಾಟ್ಬೇಕು ನೋಡ, ಅಲ್ಲಿ ನೋಡ್ರಿ, ಆ ದಂಡಿಗೆ ಹೋಗ್ಬೇಕು ನಾವು. ಅಲ್ಲಿ ನಮ್ಗ ಹೊಟ್ಟೆ ತುಂಬಾ ಅನ್ನ ಸಿಗ್ತದ, ನಮ್ಗೆ ಯಾರು ಬೈಯೋರ್ ಇರಲ್ಲ, ಹೊಡೆಯೋರ್ ಇರಲ್ಲ, ಯಾರು ಇರಲ್ಲ ಅಲ್ಲಿ, ನಾವ್ ನೆಮ್ಮದಿಯಾಗಿರ್ತೀವಿ.
ಅವ್ವ ನಾ ವಲ್ಯವ್ವ, ಅವ್ವ ನಾ ವಲ್ಯ, ಯವ್ವ ನಾ ವಲ್ಯವ್ವ, ನನ್ ಕೈ ಬಿಡು, ನಾ ವಲ್ಯವ್ವ.
ಅಲ್ಲಿ ಅಲ್ಲಿಗೆ ಹೋಗ್ಬೇಕಪ್ಪ, ಊಟ ಮಾಡಕ್ ಹೋಗಣ ನಡ್ರಿ. ಎಟ್ರ ನಿಮ್ಗೆ ನೋಡ್ಲಪ್ಪ ನಾನು.